ಲೇ ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ! ಅಲ್ಲ, ಎತ್ತಾಗೋದ್ಲು ಕಣ್ಣಲ್ಲೇ, ಎತ್ತಾಗೊಂಟದ್ಲು. ಇವಳ್ದೊಂದು ಕತೆ, ನೆಟ್ಟಗೆ ಹಟ್ಟಿ ಇದಿರಾಕಿಲ್ಲ, ಏನ್ ಬಾಕ್ಲು ಬೇರೆ ಹಿಂಗ್ ತೆಗ್ದ್ಬಿಟ್ಟು ಹೋಗೋಳೆ. ಲಕ್ಷ್ಮಿ! ಅತ್ತೆ! ಅಲ್ಲ, ಆಗ್ಲಿಂದ ಕರಿತಾನಲ್ಲ, ಎತ್ತಾಗೋಗಿದ್ದಿ ನೀನು? ಹುಸಿ ಟೀ ಕಾಯ್ಸು. ಏನೋ ಸಳಿ ಸಳಿ ಹಿಡ್ದಂಗೆ ಆಯ್ತದೆ. ಹಂಗೆ ಒಂದು ತಲೆ ಒಂದು ಟವಲ್ ತಕ ಬನ್ನಿ. ಕಾಯಿಸ್ತೀನಿ ತಾಳಿ. ಅಲ್ಲ ಕಣತೆ, ಒತ್ತರನೇ ಹೋಗಿದ್ರಿ, ಇಷ್ಟೊತ್ತಾಯ್ತಾ ಬರೋದು? ದುಡ್ಡು ಕಾಸೆಲ್ಲ ಕೊಟ್ಬಿಟ್ಟು ಬಂದ್ರ? ಆಮೇಲೆ ಬಡ್ಡಿ ಗಿಡ್ಡಿ ಬೇಕು ಅಂತ ಕೇಳ್ತಿತ್ತಿಲ್ವಾ? ಅಯ್ಯೋ, ಕೇಳ್ತಿದ್ರು, ಬಡ್ಡಿನಾರು ಕೊಡಕ ಒಂದು 3-4 ತಿಂಗಳದಾರು ಅಂತ. ಅಪ್ಪ, ತಲೆಗೆಲ್ಲ ಕೆಡಿಸ್ಕೋಬೇಡ, ಆಮೇಲೆ ಬೇಜಾರು ಮಾಡ್ಬೇಡ ಕಣಪ್ಪ, ಅಷ್ಟು ಕೊಟ್ಬಿಟ್ಟಿವಿ, ಈಗ ಯಾವುದು ಕಾಸಿಲ್ಲ, ಬಡ್ಡಿ ಗಿಡ್ಡಿ ಏನೋ ಕೊಡ್ಬಿಟ್ಟು ಕೇಳಬೇಡ. ಆಮೇಲೆ ಇಲ್ಲೂ ಇಲ್ಲ ಕಣಪ್ಪ, ಏನೋ ಎಲ್ಲೋ ಯಾವಾಗ ಎಲ್ಲೋ ಇಸ್ಕೊಬಂದು ನಿಂಗೆ ಕೊಡ್ತಾರೆ ಅರ್ಜೆಂಟು ಅಂದಲ್ಲ, ಅದಕ್ಕೆ ಹೇಳ್ಬಿಟ್ಟು ಏನೋ ಹೇಳ್ಬಿಟ್ಟು ಕೊಟ್ಬಿಟ್ಟು ಬಂದೀವಿ. ಬಡ್ಡಿ ಪಡ್ಡಿನೆಲ್ಲ ಇರೋರಿಗೆಲ್ಲ ಕೊಟ್ಕೊ ಕೂತ್ಕೊಂಡ್ರೆ ಆಗ್ತದೆ. ಅವ್ರಿಗೆಲ್ಲ ಬಡ್ಡಿ ಕೊಡ್ತಾ ಹೋದ್ರೆ ಇನ್ನೊಬ್ರು ಸಾಲ ಹಂಗೆ ಹಂಗೆ ಹುಡ್ಕೊಬಿಡ್ತದೆ. ಏನೋ ಹೇಳ್ಬಿಟ್ಟು ಒಳ್ಳೆತನದಿಂದ ಕೊಟ್ಬಿಟ್ಟು ಬಂದೆ. ಈಸ್ಕೊಂಡ್ರು, ಒಳ್ಳೆ ಮನ್ಸಲ್ವಾ. ಅದಕ್ಕೆ ಆಗಲೇ ಬರೋದ ಅನ್ಕಂಡೆ, ಮನೆ ಮಳೆ ಬುಡ್ನೆ ಇಲ್ಲ, ಹಿಡಿದು ಮಳೆ. ಅದಕ್ಕೆ ಛತ್ರಿ ಬೇರೆ ತಕೋಗಿತ್ತಿಲ್ಲ, ಹಂಗೆ ಮರ್ತ್ಕೊಂಡೆ ಹೊಂಟೋದೆ ನಾನು. ಮಳೆ ಹೊಸಿಯ ಸುಮಾರಾಗಾಯಿತು. ಆಗ ಬಸ್ ಸ್ಟ್ಯಾಂಡ್ ಬಂದೆ, ಜಾಸ್ತಿ ಮಳೆ ಆಗೋಯ್ತು. ಅಲ್ಲೂ ನಿಂತಿ ನಿಂತಿ ಏನು ಶೀತ. ಆಮೇಲೆ ಬಸ್ ಹತ್ ಬಂದೆ, ಇಲ್ಲೂ ಬರಗಂಟವ ಚಟಪಟ ಚಟಪಟ ಅಂತ ಕೂತದೆ ಮಳೆ ಬೇರೆಯ. ಇನ್ನೇನು, ಒಸಿ ಟೀ ಕಾಯ್ಸು ನಡಿ. ಅಯ್ಯೋ ಅತ್ತೆ, ಅದೆಲ್ಲ ಇರ್ಲಿ. ಆಗ್ಲಿದವ ಒಂದ್ ವಿಚಾರ ಹೇಳ್ಬೇಕು ಅನ್ಕೊಂಡು ಒಸಿ ಕಾಯ ಕೂತಿಲ್ಲ ಕಣತೆ. ನಾನು ಫೋನ್ ಮಾಡಿದ್ರು ಫೋನ್ ತೆಗಿಯಕ್ಕಿಲ್ಲ, ಏನೂ ಇಲ್ಲ. ಅಯ್ಯೋ, ಒಂದ್ ಸಿಹಿ ಸುದ್ದಿ ಕಣತೆ. ಏನವ ಸಿಹಿ ಸುದ್ದಿ? ಅಲ್ಲ, ನೆನ್ನೆ ತಾನೇ ಕುಳುಂಗ್ ಲಾಟ್ರಿ ಹೊಡಿತು, ಇವತ್ತೇನು ಸಿಹಿ ಸುದ್ದಿ? ಏನ್ ಸಮಾಚಾರ? ಅದೇ ಕಣತೆ, ಇವಳು ರತ್ನಿ ಬಸ್ರಿ ಕಣತೆ. ಏನಮ್ಮಿ, ಏನ್ ಹೇಳ್ತಿದ್ದಿ ನೀನು? ಹ? ಏನ್ ಹೇಳ್ತಿದೀಯ? ನಿಜವಾ? ಅಯ್ಯೋ, ಹ್ಞೂ ಕಣತೆ. ಹ್ಞೂ, ತಲೆ ಸುತ್ತು ಅಮ್ಮನ ಅಂತ ಅಂತಿದ್ದು ಯಾಕೋ ತಾಳು. ಮೊದ್ಲು ಆಸ್ಪತ್ರೆ ಕರ್ಕೋಗಿದ್ ಬರೋದು ಅಂದ್ಬಿಟ್ಟು ಗೌರ್ಮೆಂಟ್ ಆಸ್ಪತ್ರೆ ಐತಲ್ಲ, ಅಲ್ಲಿಗೆ ಕರ್ಕೊಂಡು ಹೋಗಿದೆ. ಅದಕ್ಕೆ ಕರ್ಕೊ ಹೋಗಿದ್ಕೆ ಹ್ಞೂ ಬಸ್ರಿ ಅಂತ ಹೇಳಿದ್ರು ಕಣತೆ. ಹೋಗಿ ನನಗಂತೂ ಭಾರಿ ಖುಷಿ ಆಗೋಯ್ತು. ಈ ಪರಿಸ್ಥಿತಿಲಿ ಭಗವಂತ ಕೈ ಬಿಡ್ನಿಲ್ಲ ಅನ್ಬಿಟ್ಟು. ತಡಿ, ಟೀ ಕಾಯ್ಸ್ಕೊ ಬರ್ತೀನಿ. ಅಯ್ಯೋ, ನಿನ್ ಟೀ ಮನೆ ಹಾಳಾಗೋಗ. ನಡಿ, ಅಯ್ಯೋ, ಎಲ್ಲಿದ್ದದ ಈಗ? ಅಲ್ಲಿ ಮನ್ಗೊಳೆ ಕಣತೆ. ನಡಿ ನಡಿ ಮೊದ್ಲು. ಏನಾರು ಒಟ್ಕಿಟ್ ಮಾಡ್ಕೊಡುವೆ. ಏ, ಮಾಡ್ಕೊಟ್ಟೆ ಕಣತೆ. ಅದೇ ತರಕಾರಿ ಸಾರು ಮಾಡಿದ್ನಲ್ಲ, ಅವಳಿಗೂ ಕೊಟ್ಟೆ. ಆಮೇಲೆ ಹಾಲು ಕರ್ದಿದ್ವಲ್ಲ, ಹಾಲ ಕೊಟ್ಟೆ. ಆಮೇಲೆ ಹೊಸಿ ಮಜ್ಜಿಗೆ ಕರ್ದಿದ್ದೆ, ಬೆಣ್ಣೆ ಹಾಕೊಟ್ಟು ಬಿಸಿ ಬಿಸಿ ಅನ್ನ ಹಾಕೊಟ್ಟಿವ್ನಿ. ಹ್ಞೂ, ಹೊಸಿಯ ಹಾಲು ಹಾಲು ಗಿಲು ಬೆಣ್ಣೆ ತುಪ್ಪ ಹಿಂಗಿರು ಕರಿತೀವಲ್ಲ, ಇಲ್ಲಿಂದ ಕೊಟ್ಟಳ್ಸು. ಆ ಎಣ್ಣ ಅಚ್ಚುಕಟ್ಟಾಗಿ ಹೊಸಿಯ ಬಿಡು, ಮುತ್ಕರು ದುಡ್ಡು ಬರ್ತದಲ್ಲ, ನಾನೇ ಕೊಡ್ತೀನಿ. ಸೊಪ್ಪು ಗಿಪ್ಪು ತರಕಾರಿ ತಕೊಂಡ್ ತಿನ್ಲಿ. ಹಾಳಾದ ರಮೇಶನ್ ಹಚ್ಕೊಂಡ್ರೆ ಆಯ್ಕಿಲ್ಲ, ಅವ್ನ ಹಚ್ಕೊ ಕೂತ್ಕೊಂಡ್ರೆ ಆದದ ಈಗ ಅಂತ ಅನ್ಕೊಟ್ಟಂಗೈತೆ. ಅವನ್ನ ಕಾಯ್ಕ ಕೂತ್ಕೊಬೇಡ. ಏನಾದ್ರು ತರಗಿರ್ಕರಿ ಏನಾದ್ರು ತಕೊಂಡ್ರೆ ಹೊಸಿಯ ಹೆಚ್ಚಾಗಿ ತಕೋ. ಅವಳು ಒಬ್ಳುಗಲ್ವಾ, ಏನು ತರಗಿರ್ಕರಿ ಉರಿತೀವಲ್ಲ, ಅವಳಿಗೊಂದಿಷ್ಟ ಬಟ್ಲಗ ಕೊಟ್ಬಿಡು, ಉಣ್ಕೊಳ್ಳಿ. ಜಾಸ್ತಿ ಕೆಲಸ ಗಿಲ್ಸ ಮಾಡ್ಸಕ್ ಹೋಗ್ಬೇಡ. ಆಗ್ಲಿಂದ ಬಾ, ಬಸ್ರಿ ಆದ್ರೂ ಯಾಕೋ ನಿಲ್ತಾನೆ ಇಲ್ಲ. ಈಗ್ಲಾರು ಅಚ್ಚುಕಟ್ಟಾಗ ಆಗ್ಲಿ, ಒಂದು ಒಳ್ಳೆ ಆಸ್ಪತ್ರೆ ಕರ್ಕೊಂಡೋಗಿ ತೋರ್ಸಕ್ಕಾಯ್ತದೆ. ಬಾ ಜಲ್ದಿ, ಅದೆಲ್ಲಿದ್ದದ ಏನು, ನಡಿ. ಏ ನಡೀರಿ, ರೂಮಲ್ಲಿ ಹೊಳೆಕತೆ.
ನೇ ಮಗ, ರತ್ನಿ, ರತ್ನಿ, ನೇ ಎತ್ತಗೊಂಟೈತಪ್ಪ ಹೆಣ್ಣು. ನೇ ಮಗ. ಅಮ್ಮ ಬಮ್ಮ. ಏ ಮನಿಕ ಮನಿಕ, ಎದಳದೇನು ಬೇಡ ಮನಿಕ. ಅಲ್ಲ ಬ್ಯಾಡ ಅಂದ್ರು ಎತ್ ಕೂತ್ಕೊಬಿಟ್ಟಲ್ಲ ಮನಿಕ. ಅಲ್ಲ ಏನ್ ಮಾಡಕ್ಕೆ ಮನಿಕವ? ಸಿಕ್ಕಿಲ್ಲ, ಬನ್ನಿ ಅದೇ ಬನ್ನಿ. ಏನ್ ಮಗ? ಆ? ಏನು? ಅಯ್ಯೋ ಭಗವಂತ ಒಳ್ಳೇದು ಮಾಡ್ದಕ್ಕಂತಕ ಭಾರಿ ಯೋಚನೆ ಆಗ್ಬಿಡ್ತು, ನಿಂದೆ ಯೋಚನೆ ಆಗ್ಬಿಟ್ಟಿತ್ತು. ನನ್ನ ಮಗ ನೋಡ್ರೆ ಆಟ್ಕಳ ಹಂಗೆ ಏನು ಕತೆ ಹಿಂಗಾಗೋಯ್ತಲ್ಲ ಅನ್ಬಿಟ್ಟು ಭಾರಿ ಯೋಚನೆ ಆಗ್ಬಿಟ್ಟಿತ್ತು. ಹ್ಞೂ ಹೊಸಿ ಯೋಚನೆ ಆಗಿತ್ತಾ? ಈಗ ಏನೋ ಪರವಾಗಿಲ್ಲ ಕಣವ. ಹಾಂ ಒಳ್ಳೇದು ಮಾಡ್ದ. ಹುಸಿ ಹುಷಾರು, ಹೆಚ್ಚಾಗಿ ತೂಕ ಪಕ್ಕ ಎತ್ತಕ್ಕೆ ಹೋಗ್ಬೇಡ. ಏನಿಲ್ಲಿ ಮಾಡಿ ಕಡ್ದು ಕಟ್ಟಿ ಆಗ್ತಿದ್ದ ಅದು ಇದು ಮಾಡಕ್ಕೆ ಹೋಗ್ಬೇಡ. ಹಸಿ ಆಸ್ಪತ್ರೆಗೆ ಹೋಗಿ ಹಚ್ಕಡೆ ತೋರ್ಸ್ಕೊಬರದ. ಹೆಂಗಾರು ಮಾಡಿ ಒಳ್ಳೆ ಒಂದು ಮಗ ಹಾಕ್ಬಿಟ್ರೆ ಸಾಕು. ಇನ್ನೇನು ಇನ್ನೇನು ಬೇಕು ಹೇಳು, ಅಚ್ಚುಕಟ್ಟಾಗಿ ಒಂದು ಮಗ ಆಗ್ಬಿಟ್ಟು ನೆಮ್ಮದಿಯಿಂದ ಇದ್ದು ಬಿಟ್ರೆ ಸಾಕು ಕತೆ. ಹೆಚ್ಚಾಗಿ ತೂಕ ಎತ್ತಕ್ಕೆ ಹೋಗ್ಬೇಡ. ಆಮೇಲೆ ಅದು ಇದು ತಿಂದ್ಬಿಟ್ಟು ಆಮೇಲೆ ಏನಾದ್ರು ತಿನ್ನೋದಿದ್ರೆ ನಾನು ಕೇಳು, ನಾನು ಹೊಟ್ಟೆಲಿರ್ತೀನಿ. ಇಲ್ಲ ಫೋನ್ ಮಾಡು. ಹೊಲ್ಗಲ್ ತಕ ಹೋದ್ರೆ ಇಲ್ಲ ಲಕ್ಷ್ಮಿ ಇರ್ತಾಳೆ, ಅವಳನ್ನೇ ಕೇಳು ಮಾಡು. ಏನಾರು ಆಗಲಿ. ಅಡ್ಗಿಗೆ ಬಗ್ಗೆ ತಲೆ ಕೆಡ್ಸ್ಕೊ ಕುತ್ಕೊಬೇಡ. ನನ್ನ ಮಗ ಹಾಟ್ಕಳ ನೋಡ್ತೀನಿ, ಸರಿಯಾಗಿ ಅನ್ನ ಉಣ್ಣಕ್ಕಿಲ್ಲ, ಹಿಟ್ಟು ಉಣ್ಣಕ್ಕಿಲ್ಲ, ಸೊಪ್ಪು ಉಣ್ಣಕ್ಕಿಲ್ಲ. ಅವನಿಗೆ ಉಪ್ಪೆಸರ ಕೂಗಕ್ಕೆ ಮಡುಗು. ಬೆಳಗ್ಗೆ ಒಂದೇ ಹೆಸ್ರು ಮಾಡ್ರೆ ಬೆಳೆಕಾಳು ಒಂಚೂರು ಟೊಮೆಟೊ ಹಣ್ಣು, ಆಮೇಲೆ ಈರುಳ್ಳಿ ಗೀರುಳ್ಳಿ ಖಾರ ಪುಡಿ ಉಪ್ಪು ಹಾಕ್ಬಿಟ್ಟು ಕೂಗಕ್ಕೆ ಮಡುಗು. ಅದನ್ನ ಕೊಡು ಅವ್ನಿಗೆ. ಅಕ್ಕಿ ಹಾಕ್ಬಿಟ್ಟು ನೀನು ಅಟ್ಟಿಲ್ ಮಾಡ್ತೀವಿ, ಮಾಲನ್ಗೆ ಹೆಂಗಿರೋ ಅಡುಗೆ ಮಾಡ್ಕೊತೀವಿ. ಅದೇ ತರಕಾರಿ ಏನಾದ್ರು ಹೀರೆಕಾಯಿ ಹುರ್ಕೊಳ್ಳೋದು, ಆಮೇಲೆ ಕ್ಯಾರೆಟು ಬೀಟ್ರೋಟ್ ಹುರ್ಕೊಳ್ಳೋದು, ಅದು ತರಕಾರಿ ಹುರ್ಗಿರ್ಕೊಂಡು ಅಕ್ಕಿ ಹಾಕಿ ಮಾಡ್ತೀವಿ. ಆಮೇಲೆ ಬಿಸಿ ಬಿಸಿ ಬೆಣ್ಣೆ ಗಿಣ್ಣೆ ತುಪ್ಪ ಹಾಕ್ತೀವಿ, ತರಕಾರಿ ಸಾರು ಅದು ಇದು ಮಾಡ್ತೀವಿ. ಇಲ್ಲೇ ಯಾಕೆ ಕೊಡ್ತಾಳೆ ಲಕ್ಷ್ಮಿ, ತಲೆ ಕೆಡ್ಸ್ಕೊಬೇಡ, ಉಣ್ಣುವಂತೆ. ಏ ಬುಡಮ್ಮ, ನಾನೇ ಮಾಡ್ಕೊ ಉಣ್ತೀನಿ ಒಬ್ಳಿಗೆ ಅಲ್ವಾ? ಅಲ್ಲಕನ ರತ್ನಿ, ಅಷ್ಟು ದುರಂಕರ್ವಾ ಹಂಗಲ್ಲ, ನಿಮ್ಗೇನು ತೊಂದರೆ ಅಂತ. ಅಲ್ಲೇನು ತೊಂದರೆ ಬತ್ತು ನನ್ನ ಮಗನ್ಗೆ ನನ್ನ ಹಾಡ್ಕೊಳ್ಳೋನ್ಗೆ 3 ದಿವಸಕ್ಕೆ ಒಂದೇ ಹೆಸರು ಬೇಯಿಸಿ ಬೇಯಿಸಿ ಕೊಡು, ತಲೆ ಕೆಡ್ಸ್ಕೊಬೇಡ. ನೀನು ಮಾತ್ರ ಬಾ, ಹೆಂಗಿರುವೆ ಮನೆ ಅಕ್ಕಿ ಅವೇ ಮನೇಲಿ ಅಕ್ಕಿ ಹಾಕ್ತಾಳೆ ಲಕ್ಷ್ಮಿ, ಹಿಂಗಿರು ಅಡುಗೆ ಮಾಡ್ತಾಳಲ್ಲ. ಬಿಡು, ಈಗ ಮಳೆ ಅವಳುವೆ ಹೊಲ್ಗಿಲ್ ಕಷ್ಟ ಹೋಯ್ಕಿಲ್ಲ ಈಗ. ಇವು ಯಾಕಾದಲ್ಲಿ ಹೋಗೋದಿದ್ದು ಅಡುಗೆ ಮಾಡ್ಕೊಳ್ಳಿ, ಅವಳು ಹೋಗಿರ್ತಾಳೆ ಉಣ್ಕೊಳ್ಳಿ. ಹೆಂಗಿರು ಮಾಲನು ಹೋಯ್ತಾಳಲ್ಲ ಸೀಮಂತ ಶಾಸ್ತ್ರ ಮಾಡ್ಕೊಂಡು ಇನ್ನಿಬ್ಬರೇ ಇರೋದು. ಏನು ಬೇಕು ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಹೊಟ್ಟಿದ್ದೀರಿ. ಇನ್ನೇನು ಅತ್ತಾಗಿತ್ತಾಗ ಓಡಾಡಬೇಡ, ಮುಟ್ಬೇಡ. ಹುಸಿ ಹುಷಾರು, ನಿಧಾನವಾಗಿ ನೋಡ್ಕೊಂಡು ಮಾಡ್ಕೊಂಡು ತಿರ್ಗಾಡು. ಮಳೆ ಹೊಟ್ಟಿಲೇ ಇರು, ಅತ್ತಾಗಿತ್ತಾಗ ಹೋಗ್ಬೇಡ. ಅವ್ನಿಗೆ ಹೇಳ್ದ, ಅವ್ವ ಅಪ್ಪಂಗೆ ಗಂಡನ್ಗೆ ಹೇಳ್ದ? ಇಲ್ಲ ಕಣಮ್ಮ, ಅವ್ರು ಆಗ್ಲೇ ಹೋದವ್ರು ಇನ್ನೂ ಬಂದಿಲ್ಲ. ಅದು ಎತ್ತಾಗೋದ್ರ ಕಾಣೆ. ಫೋನ್ ಮಾಡ್ರೆ ಫೋನ್ ತೆಗಿತಿಲ್ಲ, ಫೋನ್ ತೆಗಿತಿಲ್ಲ ಅಂತ ಗೊತ್ತೀನಿ. ಫೋನ್ ಇಲ್ಲೇ ಮಾಡ್ಬಿಟ್ಟು ಉಂಟೋಗವ್ರೆ. ಮರ್ತ್ಕೊಂಡು ಅದಕ್ಕೆ ಬರ್ಲಿ ಅನ್ಕ ಕಾಯ್ಕ ಕೂತೀವಿ. ಅವ್ರಿಗೆ ಅಪ್ಪಂಗೆ ಹೇಳೋದಂದ್ರೆ ಅವ್ರು ಕೆಲ್ಸಕ್ಕೆ ಹೊಂಟೋಯ್ತಾರೆ. ಅದಕ್ಕೆ ಸಂಜೆ ಮೇಲೆ ಬರ್ತಾರಲ್ಲ, ಒಮ್ಮೆಗೆ ಹೇಳೋದ ಅನ್ಬಿಟ್ಟು ಸುಮ್ಮನೆ ಅದೇ ಕಣಮ್ಮ. ಮತ್ತೆ ಬನ್ನಿ ಕೂತ್ಕೊಳ್ಳಿ ಬನ್ನಿ. ಸಿಕ್ಕಿಲ್ಲ ಕತೆ, ಕೂತ್ಕೋ. ಟೀ ಕುಡ್ದೀಯಾ? ಅದೇ ಟೀ ಕಾಯ್ಸ್ಕೊಬತ್ತೀನಿ ತಾಳಿ. ಓ ಕಾಯ್ಸ್ಕೊಬ ಸಳಿ ಸಳಿ. ಅಲ್ಲ ಕಣ್ ಮಗ, ಅದೇ ಕಂಗ್ ಸಪ್ಕಾಗೋದೆ, ಏನಾಯ್ತು? ಹಂಗಲ್ಲ ಕಣಮ್ಮ, ಹೋಗಿ. ಅಲ್ಲ ನನಗಂತೂ ಇರಕ್ಕೆ ಬೇಜಾರಾಗ್ಬಿಟ್ಟಿತ್ತು ಕಣಮ್ಮ. ಹ್ಞೂ ಇರಕ್ಕೆ ಬೇಜಾರಾಗ್ಬಿಟ್ಟಿತ್ತು. ಅಕಸ್ಮಾತ್ ಈಗ ಏನಾರುವೆ ನನ್ನ ಬಸ್ ಕಿಸಿ ಆಗಿಲ್ಲ ಅಂದ್ರೆ ಏನು ಮಾಡೋದು ಹೇಳಿ? ನನಗಂತೂ ಒಬ್ಬಳೇ ಇದ್ದಿದ್ದು ಸಾಕಾಗ್ಬಿಟ್ಟಿತ್ತು. ಏನು ಭಗವಂತ ಒಳ್ಳೇದು ಮಾಡ್ದ ಕಣಮ್ಮ. ಈಗ ಇರೋ ದೇವ್ರಿಗೆಲ್ಲ ಅರ್ಕೆ ಮಾಡ್ಕೊಂಡಿನಿ ಕಣಮ್ಮ, ಎಲ್ಲ ದೇವ್ರಿಗೂ ಅರ್ಕೆ ಮಾಡ್ಕೊಂಡು ಕೂತೀವಿ. ಈಗ ಒಂದು ಮಗ ಕೊಡು ಒಂದು ಮಗ ಕೊಡು ಅನ್ಕೊಂಡು ಏನು ಭಗವಂತ ಕೊನೆಗೂ ಕೈ ಹಿಡ್ದ ಕಣಮ್ಮ.
ನನಗಂತೂ ನಿಮ್ಮ ಅಮ್ಮಗೊಂದೇ ಭಾರಿ ಯೋಚನೆ ಆಗ್ಬಿಟ್ಟಿತ್ತು. ಅವ್ರು ನೋಡಿದ್ರೆ ಹಂಗಾಡ್ತಾರಲ್ಲ, ಇದು ಯಾಕೆ ಹಿಂಗೆ ಅಂತವ. ತಲೆ ಕೆಟ್ಟಿ ಕೆರ ಹಿಡ್ದೋಗಿತ್ತು. ಏನು ಮಾಡೋಣ ನನಗೆ? ಅಯ್ಯಪ್ಪ, ಸಾಕು ಸಾಕಾಗಿ ಹೋಯ್ತದ ಕಣಪ್ಪ. ಈಗ ನೆನ್ಸ್ಕೊಂಡ್ರೆ ನಾನು ಗೊತ್ತಿಲ್ಲದೆ ಎಳಕಂದರ ಹೊಟ್ಟೆಲಿ ಮಡಿಕೊಂಡು ಅವ್ರು ಸತ್ತಾಗ್ಬಿಡ್ತಿದ್ನಲ್ಲ, ಎಂತ ಕೆಲಸ ಮಾಡ್ತಿದ್ದೆ ಅಂತ ಓಸಿ ಕೊರತೆ ಇಲ್ಲ ಕಣಮ್ಮ. ಆಸ್ಪತ್ರೆ ಒಂದು ಬಂದ್ವಲ್ಲ ಅತ್ತೆ ನಾವಿಬ್ರುವೆ, ಡಾಕ್ಟ್ರು ಹೇಳಿದ್ರಲ್ಲ, ಇದು ಏನು ಬಸ್ರಿ ಆಗಿದ್ದೀರಿ ಅಂತವ. ಆಗ್ಲಿಂದ ಏನು ಅಮ್ಮ ಓಸಿ ಬೇಜಾರೈತಲ್ಲ. ಅನ್ನ ಇವಾಗ ಮಗಿನ ಸಾಯಿಸ್ಬಿಟ್ಟು ಪಾಪಿ ಆಗ್ಬಿಡ್ತಿದ್ನಲ್ಲ ನಾನು ಅಂತವ. ನನಗೇನು ಗೊತ್ತಿತ್ತು, ನನ್ನ ಹೊಟ್ಟೆ ಒಳಗೆ ನಾನು ಕಂದ ಅದೇ ಅಂದ್ಬಿಟ್ಟು. ಅದಕ್ಕೆ ಆಗ್ಲಿಂದ ಕೊರ್ಗಿ ಕೊರ್ಗಿ ಸಾಕಾಗೋಯ್ತು. ಏನು ಮಾಡೋಣಮ್ಮ, ಏನು ಮಾಡೋದು ಹೇಳು? ಏನು ನಿಮ್ಮ ಅವರು ಹೊಸಿ ಬುದ್ಧಿ ಗಿದ್ದಿ ಕಲ್ತ್ಕೊಂಡ್ರೆ ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ಬೋದು. ಇನ್ನೇನು ಬೇಕು ನಮಗೆ? ನೆಮ್ಮದಿಯಾಗಿ ಹೆಂಗೋ ಜೀವನ ಮಾಡ್ಕೊಂಡು ಹೋದ್ರೆ ಆಯ್ತದೆ. ಇವ್ರು ನೋಡ್ರಿ ಹೆಂಗ ಆಡ್ತಾ ಕೂತವ್ರಲ್ಲ. ನಿಮಗ ಬೋಸ್ರಿ ಅಂತ ಗೊತ್ತಾದ್ಮೇಲೆ ಸರಿ ಆಯ್ತಾನೆ, ಸುಮ್ಮನಿರು. ಏ ಹಂಗೆ ಹಾಡಾರ ಅವ್ರಿಗೂ ಆಸೆ ಇರಕ್ಕಿಲ್ಲ ಮಕ್ಕಳು ಮರಿ ಅಂತ. ಸುಮ್ಮನಿರು, ಏನು ಆಯ್ಕಿಲ್ಲ ಕತೆ. ಏ ಮುಂದೆನಾರುವೆ ಬುದ್ಧಿ ಇದು ಕಲ್ತ್ಕೊಂಡು ಹೋಗ್ಲಿ, ಬರಲಿ, ಬುದ್ಧಿವಾದ ಹೇಳ್ತೀನಿ. ಏನು ಅಕಸ್ಮಾತ್ ಕಲ್ತ್ರೆ ಕಲೀಲಿ, ಕಲಿದ್ರೆ ಬುಟ್ಟಾಕು ನಾವಿಲ್ವಾ? ನಿನ್ನ ನನಗೆ ಯಾರಮ್ಮ ಇದ್ದರು, ಯಾರಮ್ಮ ಇದ್ದರು, ನನಗೆ ಯಾರಮ್ಮ ಆಧಾರ ಅಂತ ಅಂತಿದೆ. ಅವನ ಮಗ ಇಲ್ವಾ? ಈ ಜೊತೆಗೆ ಇಸ್ಕೊ ಹೋಗು. ಅವನು ನನ್ನ ಮಗನ್ನ ತಲೆಗಾಕಬೇಡ. ಅವನು ಅಚ್ಚುಕಟ್ಟಾಗಿ ನೋಡ್ಕೊಂಡು ಮಗಿನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗೋದ್ ಕಲಿ ನೀನು. ಅವನ ಬಗ್ಗೆ ತಲೆಗಿಲೆ ಕೆಡಿಸ್ಕೊಂಡು ಕತೆ ಆಡ್ಕೊಂಡು ಹಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡ. ನೆಮ್ಮದಿಯಿಂದ ಇದ್ಬಿಡು ನೀನು, ಆಯ್ತಾ? ಅವನ ಬಗ್ಗೆ ಯಾತಕ್ಕೆ ತಲೆ ಕೆಡ್ಸ್ಕೊತಿದ್ದೀನಿ ನೀನು ಇವತ್ತಲ್ಲಿ? ಸುಮ್ಮನೆ ಬುದ್ಧಿ ಕಲಿದವ್ರಿಗೆಲ್ಲ ಹಂಗೆ ಆಡಕ್ಕೆ ಹೋಗ್ಬೇಡ ನೀನು. ಈಗ ನೀನು ನಿನ್ನ ಮಗ ಅವನ ಬಗ್ಗೆ ಬುಟ್ಟಾಕು. ಅವ್ನಿಗೆ ನಾವು ಬುದ್ಧಿವಾದ ನಾವು ಹೇಳ್ಕೊತೀವಿ. ಅವನ ಬಗ್ಗೆ ನೀನು ಯೋಚನೆ ಮಾಡಿ ಯೋಚನೆ ಮಾಡಿ ನೀನು ಯೋಚನೆ ಕಡಿಮೆ ಮಾಡವ. ಆಸ್ಪತ್ರೆಲಿ ಅದನ್ನ ಹೇಳೋದು. ಬಸ್ರಿರು ಅಚ್ಚುಕಟ್ಟಾಗಿ ನೆಮ್ಮದಿಯಿಂದ ಉಣ್ಕ ತಿನ್ಕೊಂಡಿರ್ಬೇಕು. ಅವ್ರಿಗೆ ತಿಂದಿದ್ದು ಉಂಡಿದ್ದು ಮೈಗತ್ಬೇಕು ಅಂದರೆ ನೆಮ್ಮದಿಯಾಗಿರ್ಬೇಕು. ನೀವು ಸಂಜೆ ಗಂಟೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನಾಯ್ತು? ನಾ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕೊರ್ಗಿ ಕೊರ್ಗಿ ನೀರಾಯ್ತಿದೆ. ಈಗೇನು ಅಚ್ಚುಕಟ್ಟಾಗಿರು. ಈಗ ತರ್ಸ್ಕೊ ಅವ್ನ ಕೈಲಿ. ಅದು ತಕಬಾ, ಇದು ತಕಬಾ, ಹಣ್ಣು ತಕಬಾ, ಹಂಪ್ಲು ತಕಬಾ, ತರಕಾರಿ ಸೊಪ್ಪು ಅದು ಇದು ತಕಬಾ ಅನ್ಕೊಂಡು ಕೇಳು. ಸರಿ ಕಣಮ್ಮ. ಅಲ್ಲ, ಯಾಕೆ ಮೊಕ ಮಾಡ್ಕೊಂಡು ಕೂತಿದ್ದಿಂಗೆ ಮುಸುಂಡಿ ಹಂಗೆ? ಓಸಿ ಏನ್ ಹೇಗಾಡು ಹೋಗಮ್ಮ, ತಮಾಷೆನೆ ಮಾಡ್ತಿದ್ದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.